So guys, welcome back with another videos and ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ಸುರೇಶ್ ಅಣ್ಣ, ಹರಾಜಲ್ಲಿ ನನ್ನ ತಂಡ ನನ್ನನ್ನು ತಗೊಂಡಿರೋದಿಲ್ಲ, ನಂಗೆ ಬಹಳ ಬೇಜಾರಾಗಿರುತ್ತೆ ಅದು.
ಓಕೆ,
ಅಲ್ಲ, ಇಡೀ ತಂಡಲ್ಲಿ ನಾಮಿನೇಷನ್ ಮಾಡ್ತಿದ್ರೆ ಸುರೇಶ್ ಅವ್ರು ಮಾಡ್ತೀವಿ.
ನನ್ನ ಹಣ ಯುಕ್ತ ಐಶ್ವರ್ಯ ಮತ್ತೆ ಗೌತಮಿ ಅವರು ಕರ್ಕೊಂಡು ಹೋಗ್ತಾರೆ.
ಮಾಡ್ತಾರೆ.
ಅವರಿಬ್ಬರು ನಾಮಿನೇಷನ್.
ರಜತ್ ಅವರು ಪ್ರತಿ ಬಾರಿ ಬಾಸು ಬಾಸು ಅಂತ ಕರೆದಾಗ ಅದ್ರಲ್ಲಿ ಒಂದು ವ್ಯಂಗ್ಯ ಕಾಣುತ್ತೆ.
ನಾನು ಇವಾಗ್ಲೂ ಹೇಳ್ತೀನಿ, ನಮ್ಮ ಬಾಸ್ ಇವರು. ಬಾಸ್ ಅಂದಿದ್ದಕ್ಕೆ ಮನೆಯಿಂದ ಆಚೆ ಕಳಿಸ್ತಾರಂತೆ, ಇದಕ್ಕೆ ನಮ್ಮ ಬಾಸ್ ಇವರು.
ಇವ್ರು ಹೊರಗಡೆ ಹೋಗೋದಕ್ಕೆ ತಯಾರಾಗಿದ್ದಾರೆ ಅನ್ನೋದಂತ ಒಪ್ಕೊಂಡಿದ್ದಾರೆ.
ಬಾಸ್, ನಾನು ಇವಾಗ ಹೇಳ್ತೇನೆ ಕೇಳಿಸ್ಕೊಳ್ರಿ, ನಿಮ್ನ ಮನೆ ಕಳ್ಸೋವರೆಗೂ ನಾನು ಹೋಗಲ್ಲ ಬಾಯ್.
ಇಂದು ರಾತ್ರಿ 9:30ಕ್ಕೆ.
ಚೆನ್ನಾಗಿದೆ ಒಂದು ಬಾಸ್ ಚಿಕ್ಕ ಕತೆ, ನೋಡೋಣ ಯಾವ ರೀತಿ ದೊಡ್ಡದು ಮಾಡ್ತಾರೆ ಅಂತ. ಆ್ಯಕ್ಚುಲಿ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ಇವತ್ತಿನ ಎಪಿಸೋಡಲ್ಲಿ ನಾಮಿನೇಷನ್ ವಿಷಯ ಏನಿದೆ ಅದೇ ಇದೆ. ಒಂದು ಕಂಪ್ಲೀಟ್ ಎಪಿಸೋಡ್ ಆಗುವಂಥ ಚಾನ್ಸ್ಗಳು ಜಾಸ್ತಿ ಇದೆ. ವಾದ ವಿವಾದಗಳು ತುಂಬ ನಡೆಯುತ್ತೆ. ನಮ್ಮ ರಾಜ ಮಂಜಣ್ಣವರು ಏನು ಮಾಡ್ತಾರೆ ಅಂತ ಕೂಡ ಕಾದು ನೋಡಬೇಕು. ಜೊತೆಗೆ ಚೈತ್ರ ಕುಂದಾಪುರ ಅವರು ಹೇಳಿದ್ದಾರೆ, ನಾನು ಬದಲಾಗ್ತೀನಿ, ನಾನು ಮಾತಾಡುವಂಥ ರೀತಿನ ಬದಲಾಯಿಸ್ಕೋತೀನಿ, ನಾನು ಹಂಗೆ ಆಟಾಡ್ತೀನಿ ಹಿಂಗೆ ಆಟಾಡ್ತೀನಿ ಅಂತ ಕೂಡ ಹೇಳೋ ರೀತಿ ಇದೆ ತುಂಬ ವಿಷಯಗಳಲ್ಲಿ. ಸೊ ಇವಾಗ ಆ ರೀತಿ ಮಾಡೋ ರೀತಿ ಕೂಡ ಕಾಣಿಸ್ತಿದೆ. ವಾಯ್ಸ್ ರೈಸ್ ಮಾಡ್ತಾರೆ, ವಾಯ್ಸ್ ಹೆಂಗೆ ಕಡಿಮೆ ಇಲ್ಲ ಗುರು ಅವ್ರದ್ದು. ಬಟ್ ಪಾಯಿಂಟ್ಗಳು ಒಂದು ಮೊದಲೇ ವಾರದಲ್ಲಿ ನಾವು ನೋಡಿದಂಥ ಚೈತ್ರ ಕುಂದಾಪುರ ಆಮೇಲೆ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ, ಸಿಕ್ಕಾಪಟ್ಟೆ ಲೋ ಅಂತ ಕಾಣಿಸ್ತಾರೆ. ಸೊ ಇವಾಗ ಒಂದು ಒಳ್ಳೆ ಚಾನ್ಸ್ ಕಮ್ಬ್ಯಾಕ್ ಮಾಡೋದಕ್ಕೆ. ಆ್ಯಂಡ್ ಇನ್ನು ಮುಂದೆ ನಿಜವಾದ ಆಟ ಶುರು ಆಗುತ್ತೆ. ಜೊತೆಗೆ ಮೇನಾಗಿ ಎಲ್ಲರೂ ಕೂಡ ತುಂಬ ಆಟಗಳನ್ನ ಬದಲಾಯಿಸ್ತಾರೆ, ಆಡುವಂಥ ರೀತಿಯೇ ಬದಲಾಯಿಸುವಂಥ ಟೈಮ್ ಇದು. ಆ್ಯಂಡ್ ಈ ನಾಮಿನೇಷನ್ ಅದಕ್ಕೆ ಸ್ವಲ್ಪ ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗೆ. ಆ್ಯಂಡ್ ಇವಾಗ ಎಲ್ಲರೂ ಕೂಡ ಏನೇ ಇದ್ರೂ ನಾನು ಮಾತಾಡ್ತೀನಿ, ನಾನು ಕೌಂಟರ್ ಡೈಲಾಗ್ ಕೊಡ್ತೀನಿ ಅಂತ ನಿಂತ್ಕೋತಾರೆ ಪಕ್ಕ. ಆ್ಯಂಡ್ ಇಲ್ಲಿ ಚೈತ್ರ ಕುಂದಾಪುರ ಅವರು ನಾಮಿನೇಟ್ ಮಾಡ್ತಿರೋದು ಇಬ್ಬರನ್ನ, ಒಂದು ಗೋಲ್ಡ್ ಸುರೇಶ್ ಅವ್ರನ್ನ, ಇನ್ನೊಂದು ರಜತ್ ಅವ್ರನ್ನ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ರಜತ್ ಅವ್ರ ಕಡೆಯಿಂದ ಒಂದಿಷ್ಟು ರಿಯಾಕ್ಷನ್ ಬಂದಿದೆ, ಸಾಕಾಗಿದೆ. ಜೊತೆಗೆ ಇಲ್ಲಿ ಮೇನ್ ಆಗ್ತಿರೋದೇನಪ್ಪ ಅಂದರೆ ಇಲ್ಲಿ ಎಲ್ಲರೂ ನಗ್ತಿರೋಂಥದ್ದು. ನನಗೆ ಕಾಟ್ಲೆ ಅನ್ಸ್ತಿರೋದೇನೆಂದರೆ ಅಲ್ಲಿ ನಗುವಂಥ ಅಷ್ಟು ಮಟ್ಟ ನಗುವಂಥದ್ದು ಏನಾಗ್ತದೆ, ಎಲ್ಲೋ ನಗ್ತಿರುವಂಥದ್ದು ಯಾವುದೋ ವಿಷಯ ನಗ್ತಿರೋದು ಇಲ್ಲಿಗೆ ತಂದು ಹಾಕ್ತಿದಾರಾ ಗೊತ್ತಿಲ್ಲ, ಕಾದು ನೋಡ್ಬೇಕು ಎಪಿಸೋಡಲ್ಲಿ. ಬಟ್ ಕಾರಣಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಚೈತ್ರ ಕುಂದಾಪುರ ಅದ್ರಲ್ಲಿ ಎಡುತ್ತಾರಾ ನೋಡೋಣ.
ಸುರೇಶ್ ಅಣ್ಣ, ಹರಾಜಲ್ಲಿ ನನ್ನ ತಂಡ ನನ್ನನ್ನು ತಗೊಂಡಿರೋದಿಲ್ಲ, ನಂಗೆ ಬಹಳ ಬೇಜಾರಾಗಿರುತ್ತೆ ಅದು.
ಸೊ ಇವಾಗ ಇವ್ರು ಕೊಡ್ತಿರೋ ಕಾರಣ ಅದು ಆ್ಯಕ್ಚುಲಿ, ಓಕೆನಾ. ಈಗ ಆ್ಯಕ್ಚುಲಿ ಟೀಮ್ಗೋಸ್ಕರ ಏನೋ ಆಗಿರುತ್ತೆ, ಈಗ ಟೀಮ್ ಡಿಸಿಷನಲ್ಲಿ ತಗೊಂಡಿಲ್ಲ, ನೀವೇ ನೋಡಿದ್ರೆ. ಅದಕ್ಕೊಂದು ಸ್ಟ್ರಾಟಜಿ ಕೂಡ ಇತ್ತು, ಸುಮ್ಮನೆ ಏನೂ ಮಾಡಿರಲಿಲ್ಲ ಅವರು, ಒಂದು ಸ್ಟ್ರಾಟಜಿ ಇಟ್ಟಿದ್ರು. ಬಟ್ ಅದಾದಾಗ ಏನೋ ಮೇ ಬಿ ನಮ್ಮ ಗೋಲ್ಡ್ ಸುರೇಶ್ ಅವ್ರು ಏನೋ ರಿಯಾಕ್ಟ್ ಮಾಡಿದಾರ ಗೊತ್ತಿಲ್ಲ, ಕಾದು ನೋಡಬೇಕು.
ಅಲ್ಲ, ಇಡೀ ತಂಡಲ್ಲಿ ನಾಮಿನೇಷನ್ ಮಾಡ್ತಿದ್ರೆ ಸುರೇಶ್ ಅವ್ರು ಮಾಡ್ತೀವಿ.
ಪಾಯಿಂಟ್ ಇದೆ, ಯಾಕಂದರೆ ಸುರೇಶ್ ಅವ್ರ ಮೇಲೆ ಏನಾಗುತ್ತೆ ಗೊತ್ತಾ, ಈಗ ಎಲ್ಲರೂ ಕೂಡ ಏನಂತಾರೆ ಆನ್ ಪಾಯಿಂಟ್ ವಿಷಯ ಏನಿರುತ್ತೆ ಅಲ್ಲಿಗೆ ಬರಬೇಕು ಅಂತ ಅನ್ಕೋತಾರೆ. ಬಟ್ ನೀವು ಅಬ್ಸರ್ವ್ ಮಾಡಿದ್ರೆ ಚೈತ್ರ ಕುಂದಾಪುರ ಎಲ್ಲಿಂದ ಶುರು ಆಯಿತು ಅಲ್ಲಿಂದ ಬರ್ತಾರೆ, ಏನು ರಾಂಗ್ ಅಂತಲೂ ಅಲ್ಲ. ಬಟ್ ಇವಾಗ ಎಲ್ಲರಿಗೂ ಹೇಗೆ ಅನ್ಸುತ್ತೆ ಅಂದರೆ ಇವ್ರ ವಿಷಯ ಯಾಕಪ್ಪ ತಗೋತಿದ್ಯಾ, ನೀನು ನಾಮಿನೇಟ್ ಮಾಡಿರೋದು ಗೋಲ್ಡ್ ಸುರೇಶನ್ನ, ಅವನ ಹೆಸರು ತಗೋ ಅನ್ನೋ ರೀತಿ ಮಾತಾಡ್ತಿರೋ ರೀತಿ ಕಾಣಿಸ್ತದೆ. ಬಟ್ ಆದರೂ ಸಿಕ್ಕಾಪಟ್ಟೆ ಗೋಳಿಕೊಂಡ್ರ ರೀತಿ ಕಾಣಿಸ್ತಿದೆಪ್ಪ ಚೈತ್ರ ಕುಂದಾಪುರ ಅವ್ರಿಗಂತೂ ಸಿಕ್ಕಾಪಟ್ಟೆ ಉರ್ದೋಗಿರುತ್ತೆ. ನೋಡುವ.
ನನ್ನ ಹಣ ಯುಕ್ತ ಐಶ್ವರ್ಯ ಮತ್ತೆ ಗೌತಮಿ ಅವರು ಕರ್ಕೊಂಡು ಹೋಗ್ತಾರೆ.
ಅವರಿಬ್ಬರು
ಈಗ ದುಡ್ಡಿನ ವಿಷಯ ಎತ್ತಿರಲ್ಲ, ಅದಕ್ಕೆ ಐಶ್ವರ್ಯ ಮತ್ತು ಗೌತಮ್ ಅದಲ್ಲ. ಸೊ ಈಗ ಅದಕ್ಕೇನು ಹೇಳ್ತಿರೋದು, ಅವರಿಬ್ಬರು ನಾಮಿನೇಟ್ ಮಾಡ್ತೀಯ ಅಂತ ಮಂಜಣ್ಣ ಹೇಳ್ತಿರುವಂಥದ್ದು. ಹಿಂಗೆ ಕಾಟ್ಲಿ ಆಗ್ತಿದೆಯಲ್ಲ, ಇಲ್ಲಿ ಗೋಲ್ಡ್ ಸುರೇಶ್ ನಿಂತಿದ್ದಾರೆ. ಸೊ ಈಗ ಅವ್ರಿಗೆ ಏನು ಶಿಫ್ಟ್ ಆದರು, ಈಗೇನು ಕತೆಗಳು ಹೊಡಿತಾ ಇದ್ದಾರೆ ಅನ್ಸುತ್ತೆ. ಸೊ ಕೇಳಿ ಕೇಳಿ ಸಾಕಾಗಿ ಎಲ್ಲರೂ ನಗ್ತಿರುವಂಥದ್ದು, ಫನ್ನೇ ಮಾಡ್ಕೋತಿದ್ದಾರೆ. ನಮ್ಮ ಮಂಜಣ್ಣ ಸಾರಿ ನಮ್ಮ ಗೋಲ್ಡ್ ಸುರೇಶ್ ಕೂಡ ತಲೆಲ್ಲ ಕೆರ್ಕೋತಿದ್ದಾರೆ.
ರಜತ್ ಅವರು ಪ್ರತಿ ಬಾರಿ ಬಾಸು ಬಾಸು
ಸೊ ಈಗ ನಮ್ಮ ರಜತ್ಗೆ ಬಾಸ್ ಗುರು, ಈಗ ನಾನೇ ಕಮೆಂಟ್ ಸೆಕ್ಷನ್ ಏನು ಬಾಸ್ ಅಂತಲೇ ಕೇಳ್ತೀನಿ ಎಷ್ಟೋ ಜನಕ್ಕೆ. ಸರಿ, ಇವಾಗ ಏನು ಪ್ರಾಬ್ಲಮ್ ಬಾಸ್? ಆ್ಯಕ್ಚುಲಿ ಚೆನ್ನಾಗಿರುತ್ತೆ ಬಾಸ್ ಅಂತ ಕರೆಯೋದಕ್ಕೂ ಕೂಡ, ಅದನ್ನೇ ವ್ಯಂಗ್ಯ ಅಂದರೆ ಹೆಂಗೆ?
ಅಂತ ಕರೆದಾಗ ಅದ್ರಲ್ಲಿ ಒಂದು ವ್ಯಂಗ್ಯ ಕಾಣುತ್ತೆ.
ನಾನು ಇವಾಗ್ಲೂ ಹೇಳ್ತೀನಿ, ನಮ್ಮ ಬಾಸ್ ಇವರು.
ಆ್ಯಕ್ಚುಲಿ ಚಂದ ಗುರು ರಜತ್, ತುಂಬ ಚೆನ್ನಾಗಿ ಕಡಾಕಾಗಿ ಮಾತಾಡ್ತಾರೆ, ಜೊತೆಗೆ ಪಾಯಿಂಟ್ಗಳು ಮಸ್ತು
ಬಾಸ್ ಅಂದಿದ್ದಕ್ಕೆ ಮನೆಯಿಂದ ಆಚೆ ಕಳಿಸ್ತಾರಂತೆ.
ಅಲ್ವಾ ಗುರು? ಬಾಸ್ ಅಂದಷ್ಟಿಗೆ ಮನೆ ಜಾಸ್ತಿ ತಗೊಳ್ಳೋದಕ್ಕೆ ಒಂದು ರೀಸನ್ ಕೊಡಬೇಕು. ವ್ಯಂಗ್ಯವಾಗಿ ನಿಮಗೆ ಕಾಣಿಸ ಎಲ್ಲರಿಗೂ ಅನಿಸಿದರೆ ಅವರೇ ಹೇಳ್ತಿದ್ರು. ಈಗ ನಿಮ್ಗೆ ಹೇಳಿ, ವ್ಯಂಗ್ಯವಾಗಿ ಏನಾರು ಅನಿಸುತ್ತೆ ಅದು ಬಾಸ್ ಅನ್ನೋಂಥದ್ದು? ಗುರು ಹಾಗಿದ್ರೆ ನಾವೆಲ್ಲರೂ ಎಷ್ಟು ಜನ ಬಾಸ್ ಅಂತ ಇರ್ತೀವಿ, ಅವರೆಲ್ಲ ವ್ಯಂಗ್ಯ ಮಾಡ್ತಿರ್ತೀವಿ. ಅದು ಕೂಡ ನಮ್ಗೆ ಇಷ್ಟ ಆಗುವಂಥ ಹೀರೋಗಳನ್ನ ನಮ್ಮ ಬಾಸ್ ನಮ್ಮ ಬಾಸ್ ಅಂತಲೇ ಕರೆಯುವಂಥದ್ದು. ಅವರು ಹಂಗೆ ಅನ್ಕೊಬಿಟ್ರೆ ಕಷ್ಟ ಗುರು ಹಂಗಾರೆ.
ಅದಕ್ಕೆ ನಮ್ಮ ಬಾಸ್ ಇವರು.
ಅವರು ಹೊರಗಡೆ ಹೋಗೋದಕ್ಕೆ ತಯಾರಾಗಿದ್ದಾರೆ ಅನ್ನೋದನ್ನ ಒಪ್ಕೊಂಡಿದ್ದಾರೆ.
ಬಾಸ್
ಆ್ಯಕ್ಚುಲಿ ಇವಾಗ ಪಕ್ಕ ಹತ್ಕೊಳತ್ತೀವ್ರು ಇಬ್ಬರು ಮಧ್ಯೆ. ನಿನ್ನೆ ಎಪಿಸೋಡ್ ಕೂಡ ಸ್ವಲ್ಪ ಹತ್ಕೊಂಡಿತ್ತು, ಅದು ಕಂಟಿನ್ಯೂ ಆಗೋ ರೀತಿ ಕಾಣಿಸ್ತಿದೆ. ಆ್ಯಂಡ್ ಮಂಜಣ್ಣ ಯಾಕೆ ಹಿಂಗೆ ಕೂತವ್ರೆ, ಎಲ್ಲ ಸ್ಪರ್ಧೆಗಳಿಗೆ ಯಾಕೆ ಈ ಲೆವೆಲ್ ನಗ್ತವ್ರೆ ಅಂತ ಗೊತ್ತಿಲ್ಲ. ಅಷ್ಟೊಂದು ತಮಾಷೆ ಇದೆಯಾ? ಅಥವಾ ನನ್ನ ಪ್ರಕಾರ ಹೆಂಗೆ ಅನಿಸ್ತದೆ ಅಂದರೆ ಸಿಕ್ಕಾಪಟ್ಟೆ ಉರ್ಸಿರ್ಬೋದು ಚೈತ್ರ ಕುಂದಾಪುರ ಅವ್ರಿಗೆ ಅಂತ ಅನಿಸುತ್ತೆ. ಅದಕ್ಕೆ ಇಷ್ಟೊಂದು ನಗು ಬರೋಕ್ಕೆ ಸಾಧ್ಯ ಇಲ್ಲಾಂದ್ರೆ ಇಷ್ಟೆಲ್ಲ ನಗಲ್ಲ ಯಾರುವೆ.
ಇವಾಗ ಹೇಳ್ತೇನೆ ಕೇಳಿಸ್ಕೊಳ್ರಿ, ನಿನ್ನ ಮನೆ ಕಳ್ಸೋವರೆಗೂ ನಾನು ಹೋಗಲ್ಲ ಬಾಯ್.
ಬಿಗ್ ಬಾಸ್ ರಾತ್ರಿ 9:30ಕ್ಕೆ.
ಚೆನ್ನಾಗಿದೆ, ಚೆನ್ನಾಗಿದೆ ಆ್ಯಕ್ಚುಲಿ, ಇಂಟ್ರೆಸ್ಟಿಂಗ್ ಆಗಿರುವಂಥ ಪ್ರೋಮೋ. ಬಟ್ ಚೈತ್ರ ಕುಂದಾಪುರ ಅವರು ಬದಲಾಗ್ತಾರೆ ಗೈಸ್, ನಿಮ್ಗೆ ಅನಿಸುತ್ತೆ? ಬಟ್ ನನಗೆ ಸ್ಟ್ರಾಂಗ್ ಕಂಟೆಸ್ಟೆಂಟಾಗಿ ಇವಾಗ ಕಾಣಿಸಿರುವಂಥದ್ದು ಯಾರಪ್ಪ ಅಂದ್ರೆ ರಜತ್ ಅವರು. ಆನ್ ಪಾಯಿಂಟ್ ವಿಷಯ ಕ್ಲಿಯರ್ ಆಗಿದೆ. ಆ್ಯಂಡ್ ಎಲ್ಲರಿಗಿಂತ ಹೆಚ್ಚಾಗಿ ಹೊರಗಡೆ ಯಾರು ಏನೇನು ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾರೆ ಅದನ್ನು ಚೆನ್ನಾಗಿ ಬಿಗ್ ಬಾಸ್ ಮೇಲೆ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಿದ್ದಾರೆ. ಸೊ ಹಾಗಾಗಿ ಬೇಗ ಕನೆಕ್ಟ್ ಆಗ್ತಿದ್ದೀವಿ ನಾವುಗಳು. ಒಳ್ಳೆ ಸ್ಟ್ರಾಟಜಿ. ಆ್ಯಂಡ್ ನಿಮ್ಗೆ ಅನಿಸುತ್ತೆ ಗೈಸ್? ಸೊ ನೋಡುವ ಎಪಿಸೋಡಲ್ಲಿ ಯಾವ ಥರ ಹೋಗುತ್ತೆ ಏನು ಕತೆ ಅಂತ. ಎಲ್ಲರೂ ನಕ್ಕು ನಕ್ಕು ಸಾಕಾಗ್ತದೆ ಅನಿಸುತ್ತೆ. ಎಲ್ಲರೂ ಫುಲ್ ಖುಷಿಯಲ್ಲಿದ್ದಾರೆ. ಅದು ನಾಮಿನೇಷನಲ್ಲಿ ಇಷ್ಟೊಂದು ನಗ್ತಿರೋದು ನೋಡ್ರೆ ನನಗೆ ಡೌಟ್ ಬರ್ತದೆ, ಏನು ಆಗ್ತಿರ್ಬೋದು ಅಂತ. ಕ್ಯೂರಿಯಾಸಿಟಿ ಇರಲಿ, ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.